Hi guys, welcome back to my channel Sowmya Loka. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಮ್ಮ ಪಾಪುದು ನಾಮಕರಣ ಇದೆ. ಸೊ ಹಾಗಾಗಿ ನೈಟೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಪೂಜೆ ಸಾಮಾನೆಲ್ಲ ಈ ಬ್ಯಾಗಲ್ಲಿದೆ. ಹಣ್ಣಾಗಿರ್ಬೋದು, ಗಂಧದ ಕಡ್ಡಿ, ಹೂವು ಎಲ್ಲ ಈ ಬ್ಯಾಗಲ್ಲಿ ಎತ್ತಿಟ್ಕೊಂಡಿದ್ದೀವಿ. ಹಾಗೆ ಇಲ್ಲಿ ಸೀರೆನ ನಾನು ಪಿನ್ ಮಾಡಿ ಇಟ್ಟಿದ್ದೀನಿ, ಬೆಳಿಗ್ಗೆಗೆ ಈಸಿ ಆಗಲಿ ಅಂತ ಹೇಳಿ ನೈಟೇ ಪಿನ್ ಮಾಡಿ ಇಟ್ಕೊಂಡ್ಬಿಟ್ಟೆ. ತೊಟ್ಲ ಮೇಲೆ ಇಟ್ಕೊಂಡಿದ್ದೀನಿ ಬಟ್ಟೆನ, ಹೆಂಗೆ ಮುದ್ರಿಟ್ಟಿದ್ದೀನಿ ನೋಡಿ. ಹಾಗೆ ಪೂಜೆನೂ ಕೂಡ ಮಾಡಿದೆ. ಬೆಳಿಗ್ಗೆನೇ ಎದ್ದು ಫ್ರೆಶ್ ಅಪ್ ಆಗಿಬಿಟ್ಟು ಬೇಗ ಸ್ನಾನ ಮಾಡ್ಕೊಂಡು ಬಂದು ಪೂಜೆನೂ ಮುಗಿಸ್ದೆ. ಸೊ ನೋಡಿ ಇವಾಗ ಎಷ್ಟು ಬೇಗ ರೆಡಿ ಆದೆ ಅಂತ. ಈ ಸ್ಯಾರಿನ ಹಾಕ್ಕೊಂಡಿದ್ದೀನಿ ನಾನು. ಸೊ ಅಷ್ಟು ಕರೆಕ್ಟಾಗಿ ಉಟ್ಕೊಂಡಿಲ್ಲ, ಅರ್ಜೆಂಟ್ ಅರ್ಜೆಂಟಲ್ಲಿ ಹೆಂಗೋ ಉಟ್ಕೊಂಡೆ. ಹಾಗೆ ಹೇರ್ ಸ್ಟೈಲ್ ಕೂಡ ಜಾಸ್ತಿ ಮಾಡ್ಕೊಳ್ಳೋದಕ್ಕಾಗಿಲ್ಲ, ಟೈಮ್ ಆಗಿಬಿಟ್ಟಿತ್ತು ಅಂತ ಹೇಳಿ ಬೇಗ ರೆಡಿ ಆಗಿ ದೇವಸ್ಥಾನಕ್ಕೆ ಬಂದ್ವಿ. ಸೊ ಬರೋಷ್ಟರಲ್ಲಿ ಆಲ್ಮೋಸ್ಟ್ ಒಂದು ಟೆನ್ ಓ ಕ್ಲಾಕ್ ಆಗಿತ್ತು ಅಂತ ಅನಿಸುತ್ತೆ. ಯಾಕಂದರೆ ಕರೆಕ್ಟಾಗಿ ಆಟೋ ಕೂಡ ನಮಗೆ ಸಿಗಲಿಲ್ಲ. ಹಾಗಾಗಿ ಸ್ವಲ್ಪ ಟೆನ್ಷನ್ ಆಗಿಬಿಟ್ಟಿತ್ತು ನನಗೆ, ಟೈಮ್ ಆಗಿಬಿಟ್ರೆ ಹೆಂಗೆ ಏನು ಅಂತ ಹೇಳಿ ಫುಲ್ ಟೆನ್ಷನ್ ಟೆನ್ಷನ್ನು. ದೇವಸ್ಥಾನಕ್ಕೆ ಬಂದಾದಮೇಲೆ ನನಗೆ ಒಂದು ಸ್ವಲ್ಪ ಸಮಾಧಾನ ಆಯಿತು. ಎಲ್ಲಿ ಟೈಮ್ ಆಗಿಬಿಡುತ್ತೆ ಅಂತಲೇ ನನಗೆ ಜಾಸ್ತಿ ಟೆನ್ಷನ್ ಆಗ್ತಾಯಿತ್ತು ಅಷ್ಟೇ. ಇಲ್ಲಿ ದೇವಸ್ಥಾನಕ್ಕೆ ಬಂದಮೇಲೆ ತೊಟ್ಲೆಲ್ಲನೂ ತೆಗೆದ್ಬಿಟ್ಟು ನೀಟಾಗಿ ಇವಾಗ ಹೂವೆಲ್ಲನೂ ಹಾಕಿ ಅಲಂಕಾರ ಮಾಡ್ತಿದ್ದಾರೆ ಎಲ್ಲರೂ ಕೂಡ. ನಾನೇನು ಮಾಡಿದೆ ಅಂದರೆ ತೊಟ್ಲಿಗೆ ರೆಡ್ ಕಲರ್ ಸೀರೆನ ನೀಟಾಗಿ ಕವರ್ ಮಾಡಿಬಿಟ್ಟಿದ್ದೆ ಸುತ್ತಲೂ. ಸೊ ಪಾಪನ ಮಲಗಿಸಿದಾಗ ನೀಟಾಗಿ ಕಾಣುತ್ತೆ ಅಂತ ಹೇಳಿ. ಬಟ್ ಸೀರೆನ ತೆಗೆದ್ಬಿಟ್ರು, ಯಾಕೆಂದರೆ ತೊಟ್ಲಿಗೆಲ್ಲ ಹೂವು ಹಾಕಬೇಕಲ್ವ, ಹಾಗಾಗಿ ಸೀರೆನ ತೆಗೆದ್ಬಿಟ್ಟು ಆಮೇಲೆ ಹೂವು ಎಲ್ಲನೂ ಹಾಕಿ ಇವಾಗ ಅಲಂಕಾರ ಮಾಡ್ತಿದ್ದಾರೆ. ನಾನೇನು ಮರಿಬಾರ್ದು ಅಂತ ಎಲ್ಲನೂ ಎರಡು ದಿನದಿಂದ ನೀಟಾಗಿ ಎಲ್ಲ ಎತ್ತಿಟ್ಕೊಂಡು ಅರೇಂಜ್ ಮಾಡ್ಕೊಂಡಿದ್ದೆ ಆಯಿತಾ. ನಾನು ಅನ್ಕೊಳ್ತಾ ಇದ್ದೆ ಏನಾದರೂ ಒಂದು ಮಿಸ್ ಮಾಡೇ ಮಾಡ್ತೀನಿ ಅಂತ, ಬಟ್ ಇಲ್ಲ, ಎಲ್ಲ ಕರೆಕ್ಟಾಗಿ ಎತ್ತಿಟ್ಕೊಂಡಿದ್ದೀನಿ ಅಂತ ನನ್ನ ಮೈಂಡು. ಸೊ ದೇವಸ್ಥಾನಕ್ಕೆ ಬಂದು ತೊಟ್ಲನ್ನ ಇಳಿಸ್ಬೇಕಾದ್ರೇ ಗೊತ್ತಾಗಿದ್ದು, ಆ ತೊಟ್ಲದು ಕೊಕ್ಕೆ ಬರುತ್ತಲ್ವ, ಆ ಕೊಕ್ಕೆನ ನಾನು ಅಲ್ಲೇ ಬಿಟ್ಟು ಬಂದುಬಿಟ್ಟಿದ್ದೀನಿ, ಮರ್ತೇ ಹೋಗಿದ್ದೀನಿ ನಾನು ತೊಗೊಂಡು ಬಂದಿಲ್ಲ ಅಂತ. ಆಮೇಲೆ ಹೆಂಗೋ ಮಾವ ಬಟ್ಟೆದು ದಾರನ ಕಟ್ ಮಾಡಿಕೊಂಡು ಅದನ್ನು ಸುತ್ತಿ ಅಡ್ಜಸ್ಟ್ ಮಾಡಿದ್ರು. ಸೊ ಇದೇ ದೇವಸ್ಥಾನದಲ್ಲಿ ನಾವು ನಾಮಕರಣನ ಇಟ್ಕೊಂಡಿದ್ದಿದ್ದು. ಸೊ ಜಾಸ್ತಿ ಏನು ಜನನ ಕರೆದಿರ್ಲಿಲ್ಲ, ಜಸ್ಟ್ ಮನೆ ಮನೆಯವ್ರನ್ನ ಮಾತ್ರ ಕರೆದ್ಬಿಟ್ಟು ಸಿಂಪಲಾಗಿ ನಾಮಕರಣನ ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಸೊ ಪಾಪು ಮತ್ತು ಕಿರಣ್ ಇಬ್ಬರು ಕೂಡ ಚೆನ್ನಾಗಿ ಆಟ ಆಡ್ಕೊಂಡು ನಿಂತಿದ್ದಾರೆ ನೋಡಿ ಇಲ್ಲಿ.
ಅಟ್ಟಚೂ ಅಟ್ಟಚೂ.
ನಾಮಕರಣ ನಾವು ಫಸ್ಟು ಮನೇಲೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಅದಾದಮೇಲೆ ಇಲ್ಲಿ ಏನೋ ಶಾಸ್ತ್ರ ಕೇಳೋಕೆ ಬಂದಾಗ ಅವ್ರು ಇಲ್ಲೇ ಮಾಡ್ಬೋದು ಅಂತ ಹೇಳಿದ್ರಲ್ಲ, ಹಾಗಾಗಿ ನಾವು ದೇವಸ್ಥಾನದಲ್ಲೇ ಮಾಡೋಣ ಅಂತ ಹೇಳಿ ಫಿಕ್ಸ್ ಮಾಡ್ಕೊಂಡ್ವಿ. ಇನ್ನೊಂದು ಏನಂದರೆ ಗಣೇಶ ದೇವಸ್ಥಾನ ಅಲ್ವಾ, ಸೊ ಏನೇ ಒಂದು ಪೂಜೆ ಮಾಡಬೇಕಾದ್ರೆ ನಾವು ಸ್ಟಾರ್ಟಿಂಗ್ ಗಣೇಶನೇ ಅಲ್ವಾ ಪೂಜೆ ಮಾಡೋದು. ಸೊ ಹಾಗಾಗಿ ಒಂದು ಒಳ್ಳೆ ಸ್ಟಾರ್ಟ್ ಅಂತ ಅನ್ನಿಸ್ತು. ಓಕೆ, ದೇವಸ್ಥಾನದಲ್ಲೇ ಮಾಡೋಣ ಅಂತ ಹೇಳಿ ಡಿಸೈಡ್ ಆದ್ವಿ ನಾವು ಕೂಡ.
ಒಂದು ಪಪ್ಪಿ ಕೊಟ್ಬಿಡು, ಪಪ್ಪಿ ಕೊಟ್ಟು. ಆ ಆ ಏನು ಇದೇನಿದೆ ಸ್ಟೈಲ್? ಇದೇನಿದು ಸ್ಟೈಲ್? ಏನಿದೆ ನಿನ್ ಸ್ಟೈಲ್ ಮಾಡಂಗಿಲ್ಲ. ಹೋಗೋಣ ಬಾ. ಎತ್ಕೊಂಡು ಎತ್ಕೊಂಡು ರೂಢಿ ಮಾಡ್ಬಿಟ್ಟಿದ್ದೀರಾ?
ಅವಳನ್ನ ನೆಲದ ಮೇಲೆ ಬಿಟ್ಬಿಟ್ಟಿದ್ವಿ. ಫುಲ್ ಆಟ ಆಡ್ಕೊಂಡಿದ್ಲು ನೆಲ ತುಂಬ ಕೂಡ. ತುಂಬ ದೊಡ್ಡದಾಗಿತ್ತಲ್ವ ಜಾಗ ದೇವಸ್ಥಾನದಲ್ಲಿ, ಹಾಗಾಗಿ ಅಂಬೆಗಾಲು ಇಟ್ಕೊಂಡು ಆಟ ಆಡ್ಕೊಂಡಿದ್ಲು ಅವಳು. ಆಮೇಲಿಂದ ಪೂಜಾರಿಗಳು ನಮಗೆ ಎದುರುಗಡೆ ಅರಳಿ ಮರ ಇದೆ, ಅಲ್ಲಿ ಒಂದು ಹನ್ನೊಂದು ಸುತ್ತು ಹಾಕೊಂಡು ಬನ್ನಿ ಅಂತ ಹೇಳಿದ್ದಾರೆ ಕಿರಣಿಗೆ. ಸರಿ ಅಂತ ಹೇಳಿ ಇವಾಗ ನಾವು ಹೋಗ್ತಾ ಇದ್ದೀವಿ ಅರಳಿ ಮರ ಸುತ್ಕೊಂಡು ಬರೋಣ ಅಂತ. ಆ್ಯಂಡ್ ಇವತ್ತಿನ ವಿಡಿಯೋದಲ್ಲಿ ನಾನು ಸ್ವಲ್ಪ ಜಾಸ್ತಿ ರಾ ವಿಡಿಯೋಸ್ನೇ ಹಾಕ್ತೀನಿ. ನಿಮಗೇನಾದರೂ ಬೋರ್ ಅಂತ ಅನಿಸಿದ್ರೆ I am really sorry. ಯಾಕಂದರೆ ಜಾಸ್ತಿ ವಾಯ್ಸ್ ಓವರ್ ಕೊಡೋದಕ್ಕಿಂತ ಕೆಲವೊಂದಷ್ಟು ವೀಡಿಯೋಸ್ನ ಹಾಗೆ ಹಾಕ್ತೀನಿ. ಸೊ ಅದೇ ಚೆನ್ನಾಗಿರುತ್ತೆ ಅಲ್ವಾ? ಹಾಗಾಗಿ ಕೆಲವೊಂದಷ್ಟು ಮಂತ್ರಗಳು ಹೇಳಿರೋದು ಅದನ್ನೆಲ್ಲ ಸ್ವಲ್ಪ ಕಟ್ ಮಾಡಿನೇ ಹಾಕ್ತೀನಿ. ಅದನ್ನು ಬಿಟ್ಟರೆ ಇನ್ನೊಂದು ಸ್ವಲ್ಪ ವೀಡಿಯೋಸ್ನ ನಾನು ರಾ ವೀಡಿಯೋಸ್ನ ಹಾಗೆ ಹಾಕ್ತಿದ್ದೀನಿ. ಸೊ ನಿಮಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. ನಿಮಗೆ ವಿಡಿಯೋ ಹೇಗೆ ಅನ್ನಿಸ್ತು ಅಂತ comment ಮಾಡಿ. ಹಾಗೆ ಪಾಪುಗೆ ನಾವು ಲಂಗ ಬ್ಲೌಸ್ ತೊಗೊಂಡಿದ್ದೆ ಅಲ್ವಾ ನಾಮಕರಣಕ್ಕೆ ಹಾಕೋಕ್ಕೆ ಅಂತ, ಆ ಲಂಗ ಬ್ಲೌಸ್ನ ನಾನು ಹಾಕಲಿಲ್ಲ. ಆಮೇಲಿಂದ ಹಾಕೋಣ ತೊಟ್ಲಿಗೆ ಹಾಕಬೇಕಾದ್ರೆ ಅಂತ ಹೇಳಿದರು ಅತ್ತೆ ಅಂದ್ಬಿಟ್ಟು ಮನೆಯಿಂದ ಈ ಡ್ರೆಸ್ನ ಹಾಕ್ಕೊಂಡೆ ಕರ್ಕೊಂಡು ಬಂದಿದ್ವಿ. ಸೊ ಇದು ಕೂಡ ಹೊಸ ಡ್ರೆಸ್ಸೇನೆ, ಅಜ್ಜಿ ಕೊಡಿಸಿದ್ರು. ಮಾರ್ಕೆಟಿಗೆ ಹೋಗಿದ್ವಲ್ಲ ಐಟಮ್ಸ್ ಎಲ್ಲ ತೊಗೊಂಡು ಬರೋದಕ್ಕೆ, ಆವಾಗ ಅಲ್ಲಿತ್ತು ಅಂತ ಹೇಳಿ ನಾನು ಚೆನ್ನಾಗಿ ಕಾಣಿಸ್ತಿತ್ತಿದ್ದು, ಅಮ್ಮನಿಗೂ ಈ ಕಲರ್ ಮತ್ತು ಈ ಡ್ರೆಸ್ ಇಷ್ಟ ಆಯಿತು ಅಂತ ಹೇಳಿ ತೊಗೊಂಡ್ವಿ. ಈ ಡ್ರೆಸ್ನ ಹಾಕ್ಕೊಂಡು ಕರ್ಕೊಂಡು ಬಂದ್ವಿ. ಇನ್ನೂ ಒಂದೇನೆಂದರೆ ಕಿರಣ್ ಹನ್ನೊಂದು ಸುತ್ತು ಹೇಳಿದ್ದಾರೆ ಆಯಿತಾ ಪೂಜಾರಿ. ಇವ್ನು ನನಗೆ ಬಂದ್ಬಿಟ್ಟು ಬರೀ ಮೂರು ಸುತ್ತು ಮಾತ್ರ ಸುತ್ತಿಸಿದ್ದಾನೆ. ನಾನು ಕೇಳಿದೆ ಎಷ್ಟು ಸುತ್ತು ಕರೆಕ್ಟಾಗಿ ಹೇಳು ಅಂತ, ಅವನು ಹನ್ನೊಂದು ಹನ್ನೊಂದು ಅಂದ, ಗಗನ ಮೂರು ಮೂರು ಅಂದ್ಲು. ಸೊ ಕನ್ಫ್ಯೂಸಲ್ಲಿ ಸರಿ ಬಿಡು ಮೂರೇ ಸುತ್ತಣ, ಎಲ್ಲ ಮೂರೇ ಅಲ್ವಾ ಹೇಳೋದು ಅಂತೇಳಿ ಬರೀ ಮೂರು ಸುತ್ತಿದ್ವಿ. ಮತ್ತೆ ಹನ್ನೊಂದು ಸುತ್ತಣ ಅಂತ ಹೋಗ್ತಾಯಿದ್ವಿ, ಬೇಡ ಬಿಡು ಅಂತ ಹೇಳಿ ನಮ್ಮ ಮಾವ ಕರೆದ್ರು ಒಳಗಡೆನೆ. ಅರಳಿ ಮರ ಎಲ್ಲ ಸುತ್ತಿ ಬಂದ್ವಿ. ಅಷ್ಟೊತ್ತಿಗೆ ಪೂಜೆನೂ ಕೂಡ ಸ್ಟಾರ್ಟ್ ಮಾಡಿಕೊಂಡ್ರು. ತೊಟ್ಲಿಗೆ ಹಾಕ್ಬೇಕಾದ್ರೆ ಲಂಗ ಬ್ಲೌಸ್ ಹಾಕೋಣ ಅಂತ ಹೇಳಿದರು, ಬಟ್ ನನಗೇನೋ ಬೇಡ ಅಂತ ಅನ್ನಿಸ್ತು. ಹಾಗಾಗಿ ನಾನೇನು ಮಾಡಿದೆ, ಕೊಟ್ಟೆ ಪಾಪುನ ಅಮ್ಮನ ಕೈಲಿ, ಡ್ರೆಸ್ ಚೇಂಜ್ ಮಾಡ್ಕೊಡಮ್ಮ ಅಂತ ಹೇಳಿ. ಸೊ ಅವ್ರು ಪಾಪುನ ಕರ್ಕೊಂಡು ಹೋಗಿದ್ದಾರೆ ಡ್ರೆಸ್ ಎಕ್ಸ್ಚೇಂಜ್ ಮಾಡ್ಕೊಂಡು ಬರೋದಕ್ಕೆ. ಇಲ್ಲಿ ಪೂಜಾರು ಮಂತ್ರ ಎಲ್ಲ ಹೇಳಿ ಪೂಜೆನ ಸ್ಟಾರ್ಟ್ ಮಾಡಿದ್ರು.
ಗ್ರಾಮ ದೇವರನ್ನ, ಇಷ್ಟ ದೇವರನ್ನ ಬೇಡಿಕೊಂಡು ಮಗುಗೆ ಒಂದು ನಾಮಕರಣವನ್ನು ಮಾಡ್ತಾಯಿದ್ವಿ. ಇದರಿಂದ ಮುಂದೆ ಮಗುವಿನ ಭವಿಷ್ಯ ಚೆನ್ನಾಗಿರಬೇಕು, ಒಳ್ಳೆಯ ವಿದ್ಯೆ, ಬುದ್ಧಿ, ಅದೇ ರೀತಿಯಲ್ಲಿ ಆಯಸ್ಸು ಸಹ ಚೆನ್ನಾಗಿದ್ದು ಅನುಕೂಲಕರವಾಗಿ ನಮ್ಮ ಒಂದು ಹೆಸರನ್ನು ಒಳ್ಳೆಯ ರೀತಿಯಲ್ಲಿ ತರಬೇಕು ನನ್ನ ಮಗಳು ಅಂಥೇಳಿ ಮನಸ್ಸಲ್ಲಿ ಬೇಡ್ಕೊಳ್ಬೇಕು. ಗಣೇಶನ ಕೇಳಿ.
ಓಂ
ಗುಬ್ಬಿ ಅಂತೂ ಈ ಡ್ರೆಸ್ಸಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ಲು, ಸಖತ್ ಕ್ಯೂಟಾಗಿದ್ಲು. ಅಂದರೆ ಮೊದಲು ಕೂಡ ಹಾಕಿದ್ದೀವಿ ಇವಳಿಗೆ ಈ ಥರದ ಲಂಗ ಬ್ಲೌಸು, ಅಂದರೆ ನಾರ್ಮಲ್ ನೀವೊಂದು ನೋಡಿರ್ತೀರಾ, ಸೊ ಆ ಡ್ರೆಸ್ ಹಾಕಿರ್ತೀವಿ. ಇದು ಕೂಡ ಅದೇ ಸೇಮ್ ಕಲರ್ ಕಾಂಬಿನೇಷನ್ನೇ ಬರುತ್ತೆ, ಬಟ್ ಇದು ಬಂದು ಸ್ವಲ್ಪ ಡಿಸೈನ್ ಎಲ್ಲ ಇದೆ, ಮುಂದೆಗಡೆ ವರ್ಕ್ ಎಲ್ಲ ಇರೋವಂಥದ್ದು. ಬಟ್ ತುಂಬ ಚೆನ್ನಾಗಿದೆ ಇದು. ಆ್ಯಂಡ್ ಅವಳಿಗೆ I think pink colour ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು ಇದು. ಇವಾಗ ಪೂಜೆ ಎಲ್ಲ ಮುಗೀತು ಇಲ್ಲಿದು. ಸೊ ಇವಾಗ ಆ ಕಡೆ ಹೋಗಿ ಕೂತ್ಕೊತಾ ಇದ್ದೀವಿ. ಸೊ ಇಲ್ಲಿ ಕೂರಿಸಿದ್ರು. ಅವಳು ನಂಬ್ತಿರೋ ಬಿಡ್ತಿರೋ ಒಂದು ಚೂರು ಕೂಡ ಅತ್ತಿಲ್ಲ ಗೊತ್ತಾ. ನನ್ಗೆ ಅದೇ ಬ್ಲೆಸ್ಡ್ ಅಂತ ಅನಿಸುತ್ತೆ ನಾನಂತೂ. ನಾವು ಹೊರಗಡೆ ಹೋದಾಗಲೂ ಅಷ್ಟೇ, ಎಲ್ಲಾದರೂ ಅಷ್ಟೇ, ಎಷ್ಟೇ ಜನ ಇರಲಿ ಅವಳು ಅಳೋದೇ ಇಲ್ಲ, ತುಂಬ ಸೈಲೆಂಟಾಗಿರ್ತಾಳೆ, ಟಚ್ ವುಡ್. ಸೊ ಅದೊಂದು ನಮಗೆ ಬ್ಲೆಸ್ ಅಂತ ಬ್ಲೆಸ್ಡ್ ಅಂತ ಅನಿಸುತ್ತೆ. ಯಾಕಂದರೆ ಕೆಲವು ಮಕ್ಕಳನ್ನ ನೋಡಿ ತುಂಬ ಕ್ರ್ಯಾಂಕಿ ಆಗಿಬಿಡ್ತಾರೆ ಹೊರಗಡೆ ಹೋದ್ರೇ. ಬಟ್ ಇವಳು ಆ ಥರ ಅಲ್ಲ, ತುಂಬ ಸೈಲೆಂಟಾಗಿರ್ತಾಳೆ. ಆಟ ಆಡಿಕೊಂಡು ಕೈಗೇನಾದರೂ ಕೊಟ್ಬಿಟ್ರೆ ಅದನ್ನ ಇಟ್ಕೊಂಡು ಅಥವಾ ಅಲ್ಲಿ ಇಲ್ಲಿ ನೋಡಿಕೊಂಡು, ನೀವೇ ನೋಡ್ತಾ ಇರ್ಬೋದು ವೀಡಿಯೋದಲ್ಲಿ, ಪೂಜಾರು ಮಂತ್ರ ಹೇಳ್ತಾ ಇದ್ರು, ಅವಳು ಬಾಯಿನೇ ನೋಡ್ತಾ ಇದ್ಲು ಕೆಲವೊಂದಷ್ಟು. ನಾನು ಕೆಲವೊಂದಷ್ಟು ವೀಡಿಯೋಸ್ನ ಹಾಗೆ ಹಾಕಿದ್ದೀನಿ, ಕೆಲವೊಂದಷ್ಟು ನಾನು ಕಟ್ ಮಾಡಿದ್ದೀನಿ. ಯಾಕಂದರೆ ಜಾಸ್ತಿ ತೋರಿಸಿದ್ರೆ ತೋರಿಸಿದ್ರೆ ನಿಮ್ಗೆ ಬೋರ್ ಆಗುತ್ತೆ. ಹಾಗೆ ಪೂಜಾರು ಗೊತ್ತಲ್ಲ ಎಷ್ಟು ಉದ್ದ ಮಂತ್ರಗಳು ಹೇಳ್ತಿರ್ತಾರೆ ಅಂತ. ಸೊ ಹಾಗಾಗಿ ಕೆಲವೊಂದನ್ನು ಕಟ್ ಮಾಡಿದ್ದೀನಿ ಅಷ್ಟೇ. ಸೊ ಅವಳಂತೂ ಕಿರಣ್ ಗಾಡಿಗೆ ಕೊಟ್ಬಿಟ್ಟಿದ್ದ, ಅದನ್ನ ಇಟ್ಕೊಂಡು ಆಟ ಆಡ್ತಾ ಇದ್ಲು. ಆಮೇಲೆ ಕಂಬಿ ನೋಡ್ಬಿಟ್ಲು, ಸೊ ಕಂಬಿನ ಇಟ್ಕೊಳ್ಳೋದಕ್ಕೆ ಅಂತ ಹೋಗ್ತಿದ್ದಾಳೆ. ಇನ್ನೂ ಒಂದು ವೀಡಿಯೋದಲ್ಲಿ ಒಂದು ಸ್ವಲ್ಪ ಈ ಕಂಬಿ ಅಡ್ಡ ಬಂದ್ಬಿಟ್ಟಿದೆ ಆಯಿತಾ. ನಿಂತ್ಕೊಂಡು ವೀಡಿಯೋ ಮಾಡಿದ್ರು ಕೂಡ ಅದು ಅಡ್ಡನೇ ಬರ್ತಾ ಇತ್ತು. ಯಾಕಂದರೆ ದೇವ್ರದ್ದು ಗರ್ಭಗುಡಿದ ಮುಂದೆಗಡೆನೆ ನಾವು ಕೂತಿದ್ರಿಂದ ಹಿಂದೆಗಡೆ ಅಂತೂ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ಈ ಕಡೆ ಸೈಡಲ್ಲಿ ಗಗನ ವೀಡಿಯೋ ಮಾಡ್ತಾ ಇದ್ಲು. ಹಾಗಾಗಿ ಸ್ವಲ್ಪ ಕಂಬಿ ಅಡ್ಡ ಬಂದಿದೆ. ಬಟ್ it's okay, ಪರವಾಗಿಲ್ಲ. ನನಗೆ ಇಷ್ಟಾದರೂ ವೀಡಿಯೋ ಮಾಡಿಕೊಟ್ಟಿದ್ದಾಳಲ್ವ, ನಂಗೆ ನಂಗಂತೂ ತುಂಬ ಖುಷಿ ಆಯಿತು. ನಾನು ಕಿರಣಿಗೆ ಮೊದಲೇ ಹೇಳಿದ್ದೆ, ಯಾರ ಕೈಲಾದ್ರೂ ಫಸ್ಟ್ ವೀಡಿಯೋ ಮಾಡಿಸ್ಬಿಡು ಅಂತ, ಯಾಕಂದ್ರೆ ನನಗಂತೂ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲ್ಲ ಅಂತ ಗೊತ್ತಿತ್ತು. ಹಾಗಾಗಿ ಕಿರಣ್ಗೆ ಹಿಂದಿನ ದಿನನೇ ಹೇಳ್ಬಿಟ್ಟಿದ್ದೆ. ಸೊ ಅವನ್ನೆಲ್ಲ ಸೆಟ್ ಮಾಡಿ ಇಟ್ಟಿದ್ದ. ಸೊ thanks to ಗಗನ, ನೀಟಾಗೆಲ್ಲ ವೀಡಿಯೋ ಮಾಡಿ ಕೊಟ್ಟಿದ್ದಾಳೆ. ಸೊ ಇವಾಗ ನೋಡ್ಬೋದು ಪಾಪು ಎಷ್ಟು ನೀಟಾಗಿ ಆಟ ಆಡ್ಕೊಂಡಿದ್ದಾಳಲ್ಲ, ಒಂಚೂರು ಅತ್ತಿಲ್ಲ, ಏನೂ ಮಾಡಿಲ್ಲ. ಆ್ಯಂಡ್ ಇನ್ನೊಂದಂದರೆ ಹೊರಗಡೆ ಕರ್ಕೊಂಡೋದ್ರೆ ಅವಳಿಗೆ ಹಾಲು ಬೇಡ ಏನೂ ಬೇಡ, ಆರಾಮಾಗಿ ಎಷ್ಟೊತ್ತು ಬೇಕೋ ಆಟ ಆಡ್ಕೊಂಡಿರ್ತಾಳೆ. ಅವಳಿಗೆ ನಿದ್ದೆ ಬಂದಾಗ ಮಾತ್ರ ಒಂದು ಸ್ವಲ್ಪ ಅಳ್ತಾಳೆ ಅಷ್ಟೇ, ಅದನ್ನು ಬಿಟ್ಟರೆ ತುಂಬ ಸೈಲೆಂಟಾಗಿ ಅವಳ ಪಾಡಿಗಳು ಆಟ ಆಡ್ಕೊಂಡಿರ್ತಾಳೆ. ಈಗ ಕೆಲವೊಂದಷ್ಟು ರಾ ವೀಡಿಯೋಸ್ನ ಹಂಗೆ ಹಾಕ್ತೀನಿ.
ಮಾಸ ನಾಮಕರಣ ಕರಿಷ್ಯೆ. ಇಲ್ಲಿ ತಗೊಂಡು ಫಸ್ಟು ನಿಮ್ಮದು ಮನೆ ದೇವರ ಹೆಸರನ್ನ ನಿಧಾನ ಚಿಕ್ಕದಾಗಿ ಬರೆಯೋಣ. ನಿಧಾನ ಚಿಕ್ಕದಾಗಿ ಮನೆಯ ದೇವರ ಹೆಸರು ಬರೆಯೋಣ.
ರಿಂಗ್ನ ಯೂಸ್ ಮಾಡಿ ಇವಾಗ ಅಕ್ಕಿ ಮೇಲೆ ಮನೆ ದೇವ್ರ ಹೆಸರನ್ನ ಬರೆಯೋಕ್ಕೆ ಹೇಳಿದ್ರು. ಸೊ ಇವಾಗ ಮನೆ ದೇವ್ರ ಹೆಸರನ್ನ ಬರೀತಾ ಇದ್ದೀನಿ. ಅದಾದಮೇಲೆ ಲಕ್ಷ್ಮಿ ಅಂತ ಕೂಡ ಬರ್ಸಿದ್ರು. ಅವಳು ಆಗಸ್ಟ್ ತಿಂಗಳಲ್ಲಿ ಹುಟ್ಟಿರೋದಲ್ವಾ, ಸೊ ಅದೇನೋ ಕ್ಯಾಲ್ಕುಲೇಟ್ ಮಾಡಿಬಿಟ್ಟು ಅವರು ಲಕ್ಷ್ಮಿ ಅಂತ ಬರ್ಸಿದ್ರು. ಅದಾದಮೇಲೆ ಇವಾಗ ನಾನು ಜೇನುತುಪ್ಪನ ಪಾಪುಗೆ ತಿನ್ನಿಸ್ಬಿಟ್ಟು ಅವಳ ಕಿವಿಯಲ್ಲಿ ಫಸ್ಟು ಲಕ್ಷ್ಮಿ ಅಂತ ಕರೀತಾ ಇದ್ದೀನಿ. ಸೊ ಲಕ್ಷ್ಮಿ ಅಂತ ಕರೆದಾದ್ಮೇಲೆ ಮತ್ತೆ ಅವರು ಕ್ಯಾಲ್ಕುಲೇಟ್ ಏನೋ ಮಾಡಿ ಹೇಳಿದ್ರು. ಆಮೇಲೆ ಪಾರ್ವತಿ ಅಂತ ಕೂಡ ಕರೆದೆ.
ಅದಾದಮೇಲೆ ಮನೇಲಿ ಯಾರು ದೊಡ್ಡೋರು ಇರ್ತಾರಲ್ವ, ಸತ್ತೋಗಿರ್ತಾರಲ್ಲ, ಸೊ ಅವ್ರ ಹೆಸ್ರನ್ನ ಕೂಗ್ಸಿದ್ರು. ತಿಪ್ಪಮ್ಮ ಅಂತ ಅವ್ರ ಹೆಸ್ರಂತೆ ಆಯಿತಾ. ಇನ್ನೂ ಒಂದು ಏನಂತ ಅಂದರೆ, ಇವಳು ಹುಟ್ಟಿದಾಗಲೇ ಇವಳು ಕಿವಿಲಿ ಎರಡು ಸೈಡೂ ಕೂಡ ವಾಲೆ ನಾವು ಚುಚ್ಚಿಸಿದಾಗ ತೂತಾಗುತ್ತಲ್ವ, ಆ ಥರ ಆಗಿದೆ ಅದು ಸೈಡಲ್ಲಿ. ಸೊ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ನಾನು ತೋರಿಸ್ತೀನಿ ಆಯಿತಾ. ಸೊ ಆವಾಗ ಕಿರಣ್ ಹೇಳ್ತಾ ಇದ್ದ, ಇವಳು ನಮ್ಮ ತಿಪ್ಪಮ್ಮ ತಿಪ್ಪಮ್ಮ ಹುಟ್ಟು ಬಂದಿದ್ದಾಳೆ ಅಂತ. ಸೊ ಇವಾಗ ಅವ್ರ ಹೆಸರನ್ನೇ ಕರೆಯೋ ಹಂಗಾಯಿತು. ಸೇಮ್ ನಾವು ಕಿವಿ ಚುಚ್ಚಿಸಿದಾಗ ಹೇಗೆ ಹೋಲಿರುತ್ತಲ್ವ, ಅದು ಸೇಮ್ ಅದೇ ರೀತಿ ಇದೆ ಅವಳಿಗೆ, ಹುಟ್ಟಿದಾಗಿಂದನೂ ಕೂಡ ಬಂದಿದೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ.
ಫಸ್ಟ್ ತಂದೆ ತಂದೆ ತಾಯಿ ಇದು ಮಾಡಿದ್ಮೇಲೆ ಆಮೇಲೆ ಸೋದರ ಮಾವ ಕೂತ್ಕೊಂಬೋದು. ಹ್ಞೂ ಏನು ಮಗುವಿಗೆ ಸೆಲೆಕ್ಷನ್ ಮಾಡಿದ ಹೆಸರು ಆಯುಷನ ಕೂಡಿ ಬಾಯ್ ಕೃತಿ ಕೃತಿ ಕೃತಿ.
ನಗ ನೋಡಿ.
ಇಲ್ಲ ಸ್ವಲ್ಪ ಸುಮ್ಮನೆ ತಿನ್ನಿಸಿ ಸ್ವಲ್ಪ ಬಂದ ಹೆಸರು ಕರೀಲಿ ಸ್ವಲ್ಪ ಸ್ವಲ್ಪ ಹರಿ ಓಂ ಶ್ರೀ ಗುರುಭ್ಯೋ ನಮಃ. ತಗೊಂಬ. ಕೈ ಮತ್ತು ಉಂಗುರ ಕೈ ಎಲ್ಲ. ಓಂ ಅಸ್ಮೃಜಮಾನಸ್ಯ ಇಷ್ಟದೇವತಾಂ ಕುಲದೇವತಾಂ ಗ್ರಾಮದೇವತಾಭ್ಯೋ ನಮಃ. ಓಂ ಧ್ಯಾನಾವಾಹನಾರ್ಥಂ ನಾನಾವಿಧ.
ಈ ಹೆಸರೆಲ್ಲ ಕರೆದಾದ್ಮೇಲೆ ಲಾಸ್ಟಲ್ಲಿ ನಾವು ಪಾಪುಗೆ ಒರಿಜಿನಲ್ ಏನು ನಾವು ಹೆಸರಿಟ್ಟಿದ್ದೀವಲ್ವ ಅದನ್ನು ಕಿರಣ್ ಫಸ್ಟ್ ಕರೆದ, ಅದಾದಮೇಲೆ ನಾನು ಕರೆದೆ, ಆಮೇಲೆ ನನ್ನ ತಮ್ಮ ಕರೆದ, ಸೋದರ ಮಾವ ಅಲ್ವ ಅವನು. ಸೊ ಅವ್ನು ಕರೆದ. ಮೇ ಬಿ ನಿಮಗೆ ಹೆಸರು ಕೇಳಿಸಿರತ್ತೆ ಅಂತ ಅನಿಸುತ್ತೆ. ಆಮೇಲಿಂದ ಅಕ್ಕಿ ಮೇಲೆ ಪಾಪು ಹೆಸರನ್ನ ನಾನು ಬರೆದು, ಇವಾಗ ಏನು ನಾಮಕರಣ ಮಾಡಿದ್ವಿ ಅಲ್ವಾ ಆ ಹೆಸರನ್ನ ಬರೆದೆ.
ಓಂ ಪ್ರಣೋ ದೇವೀಂ ಸರಸ್ವತೀಂ ವಾಚೇ ಬ್ರಹ್ಮಜನೀವತೀಂ ಧೀನಾಮವಿತ್ರಿಯವತ ಆನೋ ದೇವಬ್ರಹ್ಮರಾಧಾಂ ಸರಸ್ವತೀಂ ಯದಾಗಂತು ಯಜ್ಞಂ ವಾಗ್ದೇವ್ಯೈ ನಮಃ. ಜ್ಞಾನಾವಾಹನಾರ್ಥಂ ನಾನಾವಿಧ ಪರಿಮಳಪತ್ರಪುಷ್ಪಾಣಿ ಸಪುಷ್ಪಾಣಿ ಪೂಜಯಾಮಿ.
ಆಮೇಲಿಂದ ತೆಂಗಿನಕಾಯಿಗೆ ಹೂವನ್ನ ಕೊಟ್ಟಿದ್ದರು, ಅದನ್ನು ಮುಡಿಸ್ಬಿಟ್ಟು ಆ ತೆಂಗಿನಕಾಯಿಗೂ ಕೂಡ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡಿದ್ವಿ. ಸೊ ಪಾಪು ಹೆಸರು ಏನು ಇಟ್ಟಿದ್ದೀವಿ ಅಂತ ನಿಮಗೆ ಇವಾಗ ಕೇಳಿಸಿಲ್ಲ ಅಂತಂದರೆ ವಿಡಿಯೋನ ಎಂಡ್ವರೆಗೂ ನೋಡಿ, ನಾನು ಹೇಳ್ತೀನಿ ಏನು ಹೆಸರು ಇಟ್ಟಿದ್ದೀವಿ ಅಂತ ಹೇಳಿ. ಸೊ ಅವಳಂತೂ ಪಾಪು ಪೂಜಾರಿನೇ ನೋಡ್ತಾ ಇದ್ಲು, ಅವ್ರ ಮಂತ್ರ ಹೇಳ್ತಾ ಇದ್ರಲ್ವ ಅದನ್ನೇ ನೋಡ್ತಾ ಇದ್ಲು ಪಾಪ, ಏನೋ ಹೇಳ್ತಿದಾರಲ್ಲ ಅಂತ.
ಮಗನು ಕೊಡಮ್ಮ. ಹ್ಞೂ, ಇದು ಕೊಡು, ಕಡೆ ಕೆಳಗಡೆ ಕೊಡಮ್ಮ. ಪೂಜೆ ಮಾಡ್ತಾರೆ ತೋರಿಸ್ಕೊಂಡು. ಓಂ ದಶಾಂಗಂ ರುದ್ರಂ ತಪಂಚಂ ಸನಾಹಂ ಕಪಿಲಾಗ್ರ ಸಂಯುಕ್ತಂ ಧೂಪೋಯಂ ಕರ್ಪೂರ ತೋರಿಸ್ಕೊಂಡು ಒಂದು ಸುತ್ತ ಹಾಕೊಂಡು ಬಂದ್ಬಿಡು.
ನಾಮಕರಣ ಎಲ್ಲ ಮುಗೀತಿವಾಗ ಹೊರಗಡೆ ತೊಟ್ಲಿಟ್ಟಿದ್ವಿ ಅಲ್ವಾ, ಆ ತೊಟ್ಲಿಗೆ ಪಾಪುನ ಹಾಕಬೇಕಿತ್ತು. ಆದರೆ ಊರಿಂದ ನಮ್ಮ ಅತ್ತೆದಿರು ಹಾಗೆ ನಮ್ಮ ಚಿಕ್ಕಮ್ಮ ಎಲ್ಲ ಬರಬೇಕಿತ್ತು. ಸೊ ಅವ್ರು ಆನ್ the way ಇದ್ದರು, ಇನ್ನೊಂದು ಹದಿನೈದು ನಿಮಿಷದಲ್ಲಿ ರೀಚ್ ಆಗ್ತಾಯಿದ್ರು. ಹಂಗಾಗಿ ನಮ್ಮ ಅತ್ತೆ ಅವ್ರು ಬರಲಿ ಬಿಡು, ಬಂದ ಮೇಲೆ ಹಾಕೋಣ ಅಂತ ಹೇಳಿ ಅವ್ರಿಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ನನ್ನ ತಮ್ಮ ಅವ್ರನ್ನ ಹೋಗಿ ಕರ್ಕೊಂಡು ಬರೋದಕ್ಕೆ ಅಂತ ಹೋದ ಸ್ಯಾಟಿಲೈಟ್ ಹತ್ರ. ನಾವೆಲ್ಲ ಹಿಂಗೆ ಕೂತ್ಕೊಂಡು ಮಾತಾಡ್ತಾಯಿದ್ವಿ. ಪಾಪುನ ಕೆಳಗಡೆ ಬಿಟ್ಬಿಟ್ಟಿದ್ವಿ ನೆಲದ ಮೇಲೆ ಆಯಿತಾ. ಅವಳು ಆರಾಮ್ಸೆ ಅವಳ ಪಾಡಿಗಳು ಓಡಾಡ್ಕೊಂಡಿದ್ಲು. ಅವಳಂತೂ ಯಾರು ಎತ್ಕೊಂಡ್ರೂ ಹೋಗ್ತಿರ್ಲಿಲ್ಲ, ಕೆಳಗಡೆ ಇಳಿಸಿ ಇಳಿಸಿ ಅಂತ ಇದು ಮಾಡ್ತಾಯಿದ್ಲು. ಸೊ ಹಾಗಾಗಿ ಕೆಳಗಡೆ ಬಿಟ್ಬಿಟ್ಟಿದ್ವಿ. ಅವಳು ಆರಾಮಾಗಿ ಆಟ ಆಡ್ಕೊಂಡಿದ್ಲು ಅಂಬೆಗಾಲು ಇಟ್ಕೊಂಡು. ಬಟ್ ಅವಳಿಗೆ ಕರೆಕ್ಟಾಗಿ ಅಂಬೆಗಾಲು ಇಡೋಕೆ ಆಗ್ತಿರ್ಲಿಲ್ಲ, ಯಾಕಂದರೆ ಲಂಗ ಉದ್ದ ಇತ್ತಲ್ವಾ, ಸೊ ಅದು ಹೋಗಿ ಕಾಲಿಗೆ ತಗ್ಲಾಕೊಂತಿತ್ತಂತ ಅನಿಸುತ್ತೆ. ಯಾವಾಗಲೂ ಪ್ಯಾಂಟ್ ಹಾಕಿರ್ತೀವಲ್ವಾ, ಸೊ ಹಂಗಾಗಿ ಅದು ಕರೆಕ್ಟಾಗಿ ಅವಳಿಗೆ ಅಂಬೆಗಾಲು ಕೂಡ ಇಡೋದಕ್ಕೆ ಆಗ್ತಿರ್ಲಿಲ್ಲ. ಸೊ ಹೇಗೆ ಕಾಣಿಸಿದಾಳೆ ನನ್ನ ಗುಬ್ಬಿ ಮರಿ ಅಂತ comment ಮಾಡಿ. ಸೊ ನನಗಂತೂ ಈ ಲಂಗ ಬ್ಲೌಸು ಸಖತ್ ಇಷ್ಟ ಆಯಿತು, ಅವಳಿಗೆ ಸಖತ್ ಪ್ರಿಟಿಯಾಗಿ ಕಾಣಿಸ್ತಿತ್ತು. ಸೊ ಲಾಸ್ಟ್ ವ್ಲಾಗಲ್ಲಿ ತುಂಬ ಜನ ಕೇಳ್ತಾಯಿದ್ರು ಲಿಂಕು, ನಾನು ಪ್ರೊವೈಡ್ ಮಾಡಿದ್ದೀನಿ. ಬಟ್ ಏನಂದರೆ ಇದು ನಾನು ಆಫ್ಲೈನಲ್ಲಿ ತೊಗೊಂಡಿರೋದ್ರಿಂದ ನಾನು ಸಿಮಿಲರಾಗಿ ಯಾವುದಿದೆ ಆನ್ಲೈನಲ್ಲಿ ಆ ಲಿಂಕ್ನ share ಮಾಡಿದ್ದೀನಿ. ಸೊ ಇನ್ನೊಂದು ಲಂಗ ಬ್ಲೌಸ್ದು ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ಯಾವ ರೀತಿ ಕಾಣಿಸ್ತಿದೆ ಅವಳಿಗೆ ಅಂತ. ಸೊ ಅದ್ರದ್ದು ಲಿಂಕ್ನ ನಾನು ಪ್ರೊವೈಡ್ ಮಾಡಿದ್ದೀನಿ. ನಿಮಗೆ ಬೇಕಿತ್ತು ಅಂತಂದರೆ ಮತ್ತೆ ಅಂದರೆ ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ಸೊ ಅವರು ಲಿಂಕ್ ಅಂತ ಕೇಳಿ ನಾನು ಲಿಂಕ್ನ ಪ್ರೊವೈಡ್ ಮಾಡ್ತೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು ಪಾಪು ಅಂತೂ. ಸೊ ಇವಾಗ ನಮ್ಮ ಅತ್ತೆದಿರು ಚಿಕ್ಕಮ್ಮ ಎಲ್ಲರೂ ಕೂಡ ಬಂದರು. ಹಾಗಾಗಿ ಇವಾಗ ತೊಟ್ಲಿಗೆ ಪೂಜೆ ಮಾಡಿಬಿಟ್ಟು ಇವಾಗ ಅವಳನ್ನ ತೊಟ್ಲಿಗೆ ಹಾಕ್ತಾಯಿದ್ದೀವಿ. ನಾನು ತೊಟ್ಲನ್ನ ಎತ್ತಿಟ್ಬಿಟ್ಟಿದೆ ಅಂತ ಹೇಳಿದ್ದೆ ಅಲ್ವಾ, ಯಾಕೆ ಅಂತ ಇವಾಗ ನಿಮಗೆ ತೋರಿಸ್ತೀನಿ ನೋಡಿ. ಅವಳು ತೊಟ್ಲಿಗೆ ಹಾಕಿದ್ರೆ ಯಾವ ರೀತಿಯಾಗಿ ಆಡ್ತಾಳೆ ಅಂತ. ತೊಟ್ಲಿಗೆ ಪೂಜೆ ಮಾಡಿಬಿಟ್ಟು ಗುಂಡ್ಕಲ್ನ ಕೊಡ್ತಾರಲ್ವ ಫಸ್ಟು ತೊಟ್ಲೊಳಗಡೆ ಗುಂಡ್ಕಲ್ನ ಇಡೋದಕ್ಕೆ. ಸೊ ಕಿರಣಿಗೆ ಆ ಗುಂಡ್ಕಲ್ನ ಕೊಟ್ಟರು. ಬಟ್ ಏನಂತಂದರೆ ಆ ಗುಂಡ್ಕಲ್ಲು ತೊಟ್ಲಿಂದ ಕೆಳಗಡೆ ತೂರ್ತಾನೆ ಇಲ್ಲ, ಯಾಕಂದರೆ ಅಷ್ಟು ದಪ್ಪ ಇದೆ ಗುಂಡ್ಕಲ್ಲದು. ಸೊ ಅದು ಹಾಕಿದ್ವಿ, ಕೆಳಗಡೆಯಿಂದ ಬರ್ತಾನೆ ಇರಲಿಲ್ಲ ಯಾವ ಸೈಡೂ ಕೂಡ, ಯಾಕಂದರೆ ಕೆಳಗಡೆ ಜಾಯಿಂಟ್ ಇತ್ತು ಎರಡು ಕಂಬಿ. ಹಾಗಾಗಿ ನಮ್ಮ ಅತ್ತೆ ನನ್ನ ತಮ್ಮ ಇಬ್ಬರೂ ಸೇರ್ಕೊಂಡ್ಬಿಟ್ಟು ತೊಟ್ಲನ್ನ ಒಂದು ಸ್ವಲ್ಪ ಎತ್ತಿ ಇಟ್ಕೊಂಡ್ರು. ಅದಾದಮೇಲೆ ನಾವು ಈ ಥರ ಇದು ಮಾಡೋಕ್ಕಾಯಿತು. ಟ್ರೈ ಮಾಡಿದ್ವಿ ಹಂಗೆ ಕೊಡೋದಕ್ಕೆ, ಬಟ್ ಅದು ಕಲ್ಲು ತೂರ್ತಾನೆ ಇರಲಿಲ್ಲ, ಅಷ್ಟು ದಪ್ಪ ಇತ್ತು ಗುಂಡ್ಕಲ್ಲದು.
ಮತ್ತೆ ತಾಯಿ ಶಾಂತಿ ಧೃತಿ ಬಲಗಡೆ ಕಿವಿನಲ್ಲಿ ಹೆಸರು ಕರಿ. ಆಯ್ತಾ? ಸಿಹಿ ಕೊಟ್ಟು ಸಿಹಿ ಎಲ್ರಿಗೂ ಕೊಟ್ಬಿಟ್ಟು ನಿನ್ ಮಗಳಿಗೆ ಏನ್ ಹೆಸರಿಟ್ಟಿದ್ಯಾ ಎಲ್ರಿಗೂ ಹೇಳಪ್ಪ. ಹಾ, ಯಾರು? ಧೃತಿ ಆಯ್ತಾ? ನನ್ನ ಮಗಳ ಹೆಸರು ಧೃತಿ.
ಸೊ ನೋಡಿದ್ರಲ್ಲ ಹೆಂಗಾಡ್ತಾಳೆ ತೊಟ್ಲಿಗೆ ಹಾಕಿದ್ರೆ ಅಂತ. ತೊಟ್ಲಲ್ಲಿ ಹಾಕಿದ್ರೆ ಸಾಕು ಕೆಳಗಡೆ ಬೀಳೋಕ್ಕೆ ಹೋಗ್ತಾಳೆ, ಕೂತ್ಕೊತಾಳೆ, ಆ ತೊಟ್ಲನ್ನ ಇಟ್ಕೊಂಡು ಕೆಳಗಡೆ ದಬ್ಬಾಕೊಳಕ್ಕೆ ಹೋಗ್ತಾಳೆ. ಹಾಗಾಗಿನೇ ನಾನು ತೊಟ್ಲನ್ನ ಎತ್ತಿಕ್ಬಿಟ್ಟಿದ್ದೆ. ಸೊ ಇವಾಗಲೂ ಕೂಡ ಅಷ್ಟೇ ಒಂದು ನಿಮಿಷ ಕೂತ್ಕೊಳ್ಳೇ ಇಲ್ಲ. ಹಾಗೆ ಪಾಪುದು ಫೋಟೋಸೇ ಇಟ್ಕೊಂಡಿಲ್ಲ ನಾನು ಗೊತ್ತಾ. ಕೆಳಗಡೆ ಬಿಟ್ಟಾಗ ಫೋಟೋಸ್ ಇಡಿ ಅಂತ ಕಿರಣಿಗೆ ಹೇಳಿದ್ದೆ. ಅವನು ಪಾಪು ಜೊತೆ ಆಟ ಆಡ್ಕೊಂಡು ಫೋಟೋಸೇ ತೆಗ್ ತೆಗ್ದಿಲ್ಲ ಪಾಪುದು. ಬರೀ ವೀಡಿಯೋ ಮಾತ್ರ ನನ್ನ ಮೈದ ಮಾಡಿದ್ದಾನಷ್ಟೆ. ಅವರು ಫೋಟೋ ಹಿಡಿತಿದ್ದಾರೆ ಅಂತ ನಾನು ಅಂದ್ಕೊಂಡು ನಾನು ಫೋಟೋ ಹಿಡ್ದಿಲ್ಲ, ಸುಮ್ಮನೆ ಆಗ್ಬಿಟ್ಟಿದ್ದೀನಿ. ಬಟ್ ಇವಾಗ ಫೋಟೋಸ್ ಕಳಿಸಿ ಅಂತಂದರೆ ಯಾವುದೂ ಫೋಟೋಸ್ ಇಲ್ಲ, ಬರೀ ವೀಡಿಯೋನೇ ಮಾಡ್ಕೊಂಡಿದ್ದಾರೆ. ಸರಿ ಇನ್ನೇನು ಮಾಡೋದಕ್ಕಾಗತ್ತೆ ಅಂತ ಹೇಳಿ ನಾನು ಸುಮ್ಮನೆ ಆದೆ. ಇವಾಗ ನಮ್ಮ ಮೂರು ಜನನೂ ಕೂರಿಸ್ಬಿಟ್ಟು ದೃಷ್ಟಿ ತೆಗಿತಿದ್ದಾರೆ, ಅಂದರೆ ಕೆಂಪು ನೀರು ಮಾಡ್ತಿದ್ದಾರೆ. ಸೊ ತುಂಬ ಚೆನ್ನಾಗಿತ್ತು ಫಂಕ್ಷನ್ನು, ಚೆನ್ನಾಗಿ ಹೋಯಿತು ದಿನ. ಸೊ ಇದೆಲ್ಲ ಮುಗಿಸ್ಕೊಂಡಾದಮೇಲೆ ಪ್ರಸಾದ ಕೂಡ ಇತ್ತು. ಸೊ ಪ್ರಸಾದ ತಿಂದ್ವಿ ಎಲ್ಲರೂ ಕೂತ್ಕೊಂಡು. ನಾನಂತೂ ಬೆಳಿಗ್ಗೆಯಿಂದ ಏನೂ ತಿಂದಿರ್ಲಿಲ್ವ, ನನಗಂತೂ ಹೊಟ್ಟೆ ಹಸಿತಾ ಇತ್ತು. ಹಾಗಾಗಿ ಫಸ್ಟೇ ಕೂತ್ಕೊಂಡು ನಾನು ಪ್ರಸಾದ ತಿಂದು ಮುಗಿಸ್ದೆ. ಚೆನ್ನಾಗಾಯಿತು ಫಂಕ್ಷನ್ ಅಂತಲೇ ಹೇಳ್ಬೋದು. ಅದಾದಮೇಲೆ ಪಾಪುಗೂ ಒಂದು ಸ್ವಲ್ಪ ನಿದ್ದೆ ಬಂದು ಕ್ರ್ಯಾಂಕಿ ಆದ್ಲು ಅಂತ ಹೇಳಿ ಅವಳಿಗೂ ಕೂಡ ಡ್ರೆಸ್ ಎಕ್ಸ್ಚೇಂಜ್ ಮಾಡಿಬಿಟ್ಟು ಅವಳನ್ನು ಕೂಡ ಮಲಗಿಸ್ದೆ. ಒಂದು ಹತ್ತರಿಂದ ಒಂದು ಹದಿನೈದು ನಿಮಿಷ ಮಲಗಿದ್ಲು ಅಷ್ಟೇ ಅವಳು. ಆಮೇಲೆ ನಾವು ಕೂಡ ಮನೆಗೆ ಹೊರಟ್ವಿ. ಆವಾಗಲೇ ಹೇಳ್ದಂಗೆ ಫಂಕ್ಷನ್ ತುಂಬ ಚೆನ್ನಾಗಾಯಿತು. ಸೊ ಇವಾಗ ಮನೆಗೆ ಬಂದು ಡ್ರೆಸ್ಸೆಲ್ಲ ಎಕ್ಸ್ಚೇಂಜ್ ಮಾಡಿಬಿಟ್ಟು ಪಾಪುನೂ ಕೂಡ ಫೀಡ್ ಮಾಡಿ ಅವಳಿಗೂ ಡ್ರೆಸ್ ಎಕ್ಸ್ಚೇಂಜ್ ಮಾಡಿ ಮಲಗಿಸಿದ್ದೀನಿ. ಆ್ಯಂಡ್ ಪಾಪುಗೆ ನಾವು ಧೃತಿ ಅಂತ ಹೆಸರಿಟ್ಟಿದ್ದೀವಿ. ತುಂಬ ಹಳೆ ಹೆಸರು ಅಲ್ಲ, ಹೊಸ ಹೆಸರು ಅಲ್ಲ, ಒಂದು ಮಧ್ಯದಲ್ಲಿರುವಂಥದ್ದು ಹೆಸರು, like ಎಲ್ರಿಗೂ ಕರೆಯೋದಕ್ಕೆ ಈಸಿ ಆಗಲಿ ಅಂತ ಹೇಳಿ ಈ ಹೆಸರನ್ನ ಇಟ್ಟಿದ್ದೀವಿ. ಆ್ಯಂಡ್ ಎರಡೇ ಅಕ್ಷರದಲ್ಲಿರಬೇಕು ಅಂತ ಕಿರಣ್ ಈ ಹೆಸರನ್ನ ಸೆಲೆಕ್ಟ್ ಮಾಡಿದ್ದಾನೆ. ನಿಮಗೆ ಹೇಗನ್ನಿಸ್ತು ಹೆಸರು ಅಂತ comment ಮಾಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ share ಮಾಡಿ. ಸೊ ಫೋಟೋಸ್ ಎಲ್ಲ ಜಾಸ್ತಿ ಇಟ್ಕೊಳ್ಳೇ ಇಲ್ಲ ನಾವು, ಕೆಲವೊಂದಷ್ಟು ಮಾತ್ರ ಹೊರಗಡೆ ಪಾಪುದು ಹಿಡಿಯೋಕೆ ಹೋದಾಗ ನಾವು ಮಾತ್ರ ಎಷ್ಟು ಇಟ್ಕೊಂಡಿದ್ದೀವಿ. ಸೊ ನನ್ನ ಫೋನಲ್ಲಿ ಎಷ್ಟಿತ್ತು ಆ ಫೋಟೋಸ್ನ ಮಾತ್ರ ಆ್ಯಡ್ ಮಾಡ್ತಿದ್ದೀನಿ ಅಷ್ಟೇ. ಸೊ ಓಕೆ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. subscribe ಮಾಡ್ಕೊಂಡಿಲ್ಲ ಅಂದರೆ subscribe ಮಾಡ್ಕೊಳ್ಳಿ. ಹಾಗೆ ಆಲ್ರೆಡಿ subscribe ಮಾಡ್ಕೊಂಡಿದ್ರೆ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸೊ that ನಾನು ಮಾಡೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆವಾಗ ನೀವು ಮೊದಲೇ ನನ್ನ ವೀಡಿಯೋಸ್ನ ನೋಡಬಹುದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you, bye bye, lots of love.